ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೆ, ಅದಕ್ಕೆ ವಾಲಂಟ್ರಿಯಾಗಿ ಅಭೂತಪೂರ್ವ ಎಲ್ಲ ಒಂದು ಜನಾಂಗದ ಬೆಂಬಲ ಸಿಕ್ಕಿದೆ. ಅದರ ಜೊತೆಯಲ್ಲೇ ಇವತ್ತು ಈ ರಾಜ್ಯದಲ್ಲಿ ಇವತ್ತು ಮೂಡ ಹಗರಣ ನೇರವಾಗಿ ಇವತ್ತು ಸಿ ಎಂ ಕುಟುಂಬದವರೇ ಇವತ್ತು ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ನೈತಿಕತೆ ಇದ್ದರೆ, ಸಿದ್ದರಾಮಯ್ಯನವರಿಗೆ ನೈತಿಕತೆ ಇದ್ದರೆ ಕ್ಷಣ ಈ ಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕು. ಅದ್ರ ಜೊತೆಯಲ್ಲೇ ಇವತ್ತೇನು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ನಡೆದಿದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಡೈರೆಕ್ಷನ್ ಮೇಲೆ ನಾಗೇಂದ್ರ ಅವರು ಇವತ್ತು ದುಡ್ಡನ್ನು ಆಂಧ್ರ ಚುನಾವಣೆಗೆ ಬಳಸಿರ್ತಕ್ಕಂಥದ್ದು. ಈ ಸರ್ಕಾರಕ್ಕೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಈ ಕ್ಷಣದಲ್ಲಿ ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೂಡ ಮೂಡ ಹಗರಣದಲ್ಲಿ ಮತ್ತು ಏನಿವತ್ತು ಸಮಾಜವಾದಿ ಅಂತ ಹೇಳ್ಕೊಂಡು ಇವತ್ತು ಈ ರಾಜ್ಯದಲ್ಲಿ ಸಮಾಜವಾದಿ ಅಂತ ಹೇಳ್ಕೊಂಡು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಹಿಂದುಳಿದರ ಹೆಸರು ಅವ್ರಿಗೆ ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಆಗ್ತದೆ. ಇವತ್ತು ಗ್ಯಾರಂಟಿಗೆ ಇವತ್ತು ಎಸ್ ಸಿ ಎಸ್ ಟಿ ದುಡ್ಡನ್ನು ಬಳಸ್ಕೊಂಡಿರ್ತಕ್ಕಂಥದ್ದು, ಏನಿವತ್ತು ಎಸ್ ಸಿ ಎಸ್ ಟಿ ಡೆವಲಪ್ಮೆಂಟಿಗೋಸ್ಕರ ಇಟ್ಟಿರ್ತಕ್ಕಂಥ ದುಡ್ಡನ್ನು ಇವತ್ತು ಇಟ್ಟಿರ್ತಕ್ಕಂಥದ್ದು ಇದು ದೊಡ್ಡ ಒಂದು ಒಂದು ನಾಚಿಕೆಯ ಸಂಗತಿ. ಇವತ್ತು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ. ಇವತ್ತು ಹಗರಣದಲ್ಲಿ ತೊಡಗಿದ್ದಾರೆ, ಪರ್ಸೆಂಟೇಜಲ್ಲಿ ತೊಡಗಿದ್ದಾರೆ. ನಾ ಹಿಂದೆ ಕೇಳ್ತಿದ್ವಿ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಇಂತಿಂಥ ಸರ್ಕಾರ ಅಂತಂದೇಳಿ. ಇವತ್ತು ಒಂದು ನಿಗಮದಿಂದ ನೇರವಾಗಿ ದುಡ್ಡನ್ನು ಇವತ್ತು ಯಾರ್ಯಾರೋ ಅಕೌಂಟ್ಗಳಿಗೆ ಹಾಕಿ ಇವತ್ತು ಚುನಾವಣೆಗೆ ಬಳಸ್ತಾರಂದ್ರೆ ಇದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವುದೋ ಒಂದು ರಾಜ್ಯದಲ್ಲಿ ನಡೆದಿರತಕ್ಕಂಥ ಒಂದು ಘಟನೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ಇವತ್ತು ಏನು ಇವತ್ತು ವಿಜೇಂದ್ರ ಅಣ್ಣವರು, ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು ಮತ್ತು ನಿಖಿಲ್ ಅಣ್ಣವರು ಏನು ಮಾಡ್ತಿದ್ದಾರೆ, ಅದಕ್ಕೆ ಸಂಪೂರ್ಣ ಜನಬೆಂಬಲ ಸಿಕ್ಕಿದೆ. ಇವತ್ತು ಜನರಿಗೆ ಇವ್ರ ಹಣೆ ಬಾರ ಗೊತ್ತಾಗಿದೆ. ಇವರು ಜನರು ಇವತ್ತು ಜನರ ಎದುರುಗಡೆ ಇವರು ಬೆತ್ತಲೆ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇವತ್ತು ಈ ಸಕ್ ಸಂಪೂರ್ಣವಾಗಿ ಇದು ಸಕ್ಸಸ್ಫುಲ್, ಸಂಪೂರ್ಣವಾಗಿ ನಾವು ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಜನರ ಬೆಂಬಲ ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗೋದ್ರಲ್ಲಿ ಯಾವ ಅನುಮಾನ ಇಲ್ಲ.